ಮುರಿ ಬಾ, ಅದು ಮುರಿಯ. ಸೈಜ್ ನೋಡಲೆ, ಅಲ್ಲಿ ಸೈಜ್ ನೋಡು, ಅಲ್ಲಿ ಸೈಜ್ ನೋಡು, ಅಷ್ಟು ಸೈಜ್ ಆಗ್ಬೇಕು ಅವು. ಹಾಂ, ಅಲ್ಲಿ ನೋಡಲ್ಲಿ ಸೈಜ, ಅಲ್ಲಿ ಸೈಜ್ ನೋಡಲ್ಲ.
ಸಣ್ಣ ಹಾಕ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಆ್ಯಂಡ್ ಈ ವಿಡಿಯೋದ ಬಂದು ನಾನು ಊರಿಂದ ಬೆಂಗಳೂರಿಗೆ ಬರ್ತಾಯಿದ್ದೀನಿ. ಸೊ ಮಮ್ಮಿ ಏನೆಲ್ಲ preparation ಮಾಡ್ತಾಯಿದ್ದಾರೆ, ಅದಕ್ಕೆ ತಿಂಡಿ, ಆಮೇಲೆ ಅವಲಕ್ಕಿ, ಆಮೇಲೆ ಒಂದೆರಡು sweet ಮಾಡಿದರು. ಸೊ ಅದ್ರ ರೆಸಿಪಿನ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಬಿಫೋರ್ ನಿಮಗೆ ಎಲ್ಲ ಹೇಳೋದೇನು ಅಂದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಮರಿದೇನೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ thank you so much. ಹೀಗೆ ನನ್ನ ವೀಡಿಯೋಸ್ನ ವಾಚ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಬನ್ನಿ, ಹೇಗೆ ಏನು ಅಂತ ನೋಡೋಣ. ಈ ವಿಡಿಯೋದಲ್ಲಿ ಫಸ್ಟ್ ಅವಲಕ್ಕಿ ಮತ್ತು ಮಾದಲಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಈ ಅವಲಕ್ಕಿನ 1 ಮಂತ್ ತನಕ ಇಟ್ಕೊಂಡು ಚೆನ್ನಾಗಿ ತಿನ್ಬೋದು. ಆ್ಯಂಡ್ ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಅವಲಕ್ಕಿನ ಮಾಡ್ತಾರೆ. ಆ್ಯಂಡ್ ಇನ್ ಕೇಸ್ ಟೈಮ್ ಸಾಲದೇ ಇದ್ದಾಗ ಈ ಥರ ಎಲ್ಲ ಪ್ರಿಪೇರ್ ಆದಮೇಲೆ ಒಂದು ಸ್ವಲ್ಪ ಗ್ಯಾಸಲ್ಲಿ ಬಿಸಿ ಮಾಡಿಬಿಟ್ಟು ಅವಲಕ್ಕಿನ ಹುರಿದ್ರೂ ಚೆನ್ನಾಗಿರುತ್ತೆ.
ಹಾಯ್ ಫ್ರೆಂಡ್, ನಮ್ಮ ಅಕ್ಕ ರೈಸ್ ಮಾಡತ್ತ.
ರೈಸ್ ಅಲ್ಲಲ್ಲ ಅದು, ಅವಲಕ್ಕಿ. ನಾನು ಮಾಡತ್ತೆ ಹೇಳ್ಬಾರ್ದು ತುಷಾರ್, ತಿಂದ ಹೆಂಗಾಗೈತೆ ಅಂತ.
ಹೊಡ್ದೈತೆ ಏನು ನೋಡೆ.
ಏನ್ ಮಾಡ್ದೈತೆ?
ಅಲ್ಲಿ ಅವಲಕ್ಕಿ ನೋಡಿ, ಬ್ಯಾಗ್ ಹಾಕೊಂಡು ಈ ಸಲ ಬೆಳ್ಳುಳ್ಳಿ ಜಗ್ ಹಾಕಿ.
ಚಲೋ ಇರ್ತದ.
ಏ, ಕಾಲಾಗ ನೀರು, ಕಾಲಾಗೆ ನೀರು. ಏನಾಗೈತೆ? ಏನು ಕರೆಕ್ಟ್ ಆಗ್ಯಾವ?
ಅದೊಂದು ಸ್ವಲ್ಪ ಹಾಕು, ಉಪ್ಪಲ್ಲ ಅದಾಗೈತೆ.
ನೋಡಿ.
ಯಾಕೆ ತಟ್ಟಿ ಹಾಕ್ತಾರ? ತಟ್ಟಿಗೆ ಹಾಕ್ಲೆ?
ನೋಡು.
ಇಲ್ಲ, ಚಲೋ ಆಗ್ಯಾವ. ಇನ್ನೂ ಸ್ವಲ್ಪ ಹಾಕು.
ಅವ ಪಪ್ಪಾಗ ಕೊಡು.
ತಗೋ ತುಷಾರ.
ಹಾಕೊಡು.
ಯಾರಿಗೆ? ತುಷಾರ, ಪಪ್ಪ ಕೊಡು.
ಹಾಕೋದು ಇನ್ನಷ್ಟು ಬುಡ್ದ.
Taste was amazing. So ಬನ್ನಿ, ಹೇಗೆ ಏನು ಅಂತ ನೋಡೋಣ. ಆ್ಯಂಡ್ ಫಸ್ಟಾಗಿ ನಾವು ಅವಲಕ್ಕಿನ ಕ್ಲೀನ್ ಮಾಡ್ಕೋಬೇಕು. ತೆಳ್ಳನ ಅವಲಕ್ಕಿನ ಈ ಥರ ಜರಡಿ ಇದ್ದರೆ ಮನೇಲಿ ಅದ್ರಗಡೆ ಏನೋ ಪುಡಿ ಇರುತ್ತಂತೆ, ಸೊ ಅದು ಹೋಗಬೇಕು ಅಂತ ಚೆನ್ನಾಗಿ ಅಮ್ಮ ಜರಡೆ ಹಿಡಿತಾ ಇದ್ದಾರೆ. ಕಸ ಕಡ್ಡಿ ಮತ್ತು ಧೂಳೆಲ್ಲ ಇರೋದೆಲ್ಲ ಆಚೆ ಬರುತ್ತೆ. ಸೊ ಕ್ಲೀನಾಗಿ ನೀಟಾಗಿ ಸೋಸ್ಕೊಂಡ್ರೆ ಆಯಿತು.
ಹಾಂ, ಹೇಗೆ ಮಾಡಲಿ? ಲಜ್ಜೆ ಮಾಡ್ತೈತಲ್ಲ, ಹಂಗೆ ಮಾಡು. ಅಜ್ಜಿ ಬೈತೈತಲ್ಲ. ಹಾಂ. ಗ್ಯಾಸ್ ಮೇಲೆ ಒಂದು ದೊಡ್ಡದಾಗಿರೋ ಬಾಣಲೆ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಚೆನ್ನಾಗಿ ಹಾಕ್ಕೋಬೇಕು. ಎಣ್ಣೆಗೆ ಶೇಂಗಾ, ಪುಟಾಣಿ ಮತ್ತು ಜೀರಿಗೆ, ಕಡಲೆಬೇಳೆ, ಆಪ್ಷನಲ್ ಕಡಲೆಬೇಳೆ, then ಹಾಕ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಸೊ ಇದ್ರ ಮಧ್ಯದಲ್ಲಿ ಬೆಳ್ಳುಳ್ಳಿ ಹಾಕ್ಕೋಬೇಕು. ಸೊ ಬೆಳ್ಳುಳ್ಳಿ ಮರ್ತಿರೋದ್ರಿಂದ ತಿರ್ಗಾ ಮತ್ತೆ ಬೇರೆ ಎಣ್ಣೆ ಕಾಯಿಸ್ಬಿಟ್ಟು ಬೆಳ್ಳುಳ್ಳಿ ಜೀರಿಗೆನ ಫ್ರೈ ಮಾಡ್ಕೊಂಡು ಹಾಕ್ತಾಯಿರೋದು. ಸೊ ಇಲ್ಲಿ ಪುಟಾಣಿ ಹಾಕಿ ಫ್ರೈ ಮಾಡ್ಕೋತಾ ಇದ್ವಿ. ಬೇಗ ಬೇಗ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಹೊತ್ತೋಗ್ಬಿಡುತ್ತೆ. ಎಣ್ಣೆ ಆಲ್ರೆಡಿ ಕಾಯ್ದಿರುತ್ತಲ್ಲ, ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿರುತ್ತೆ. ಸೊ ಗೋಡಂಬಿನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಅದನ್ನು ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಳ್ಳಿ. ಪುಟಾಣಿ ಮತ್ತು ಗೋಡಂಬಿ ಸೇಮ್ ಇದರಲ್ಲಿರುತ್ತಲ್ಲ, ಸೊ ಹಂಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಒಣಮೆಣ್ಸಿನ್ಕಾಯಿ ಇರುತ್ತಲ್ಲ, ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಅಥವಾ ನೀವು ಯಾವುದು ಖಾರ ತಿನ್ನೋದಾದರೂ ಅದನ್ನ ಯೂಸ್ ಮಾಡ್ಬೋದು, ಗುಂಟೂರು. ಸೊ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಅದನ್ನು ಹಾಕಿ ಕರಿಬೇವು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀವಿ. ಮೆಣಸಿನ್ಕಾಯಿ ಕುರು ಕುರು ಥರ ಆಗಬೇಕು, ಆ ಲೆವೆಲ್ಗೆ ಚೆನ್ನಾಗಿ ಬೇಯಿಸ್ಕೋಬೇಕು. ಆ್ಯಂಡ್ ಬೆಳ್ಳುಳ್ಳಿ ಕಡಿಮೆ ಅನ್ನಿಸ್ದಾಗ ಮತ್ತೆ ತಿರ್ಗಾ ಅಮ್ಮ ಇಲ್ಲಿ ಆ್ಯಡ್ ಮಾಡಿದ್ದಾರೆ, ಸ್ವಲ್ಪ ಕಂಪು ಕೊಡುತ್ತೆ, ಟೇಸ್ಟ್ ಕೊಡುತ್ತೆ ಅಂತ. ಆ್ಯಂಡ್ ಫ್ರೈ ಆದ ತಕ್ಷಣ ಲಾಸ್ಟಲ್ಲಿ ಅರಿಶಿನ ಪುಡಿ ಹಾಕಿದ್ದಾರೆ. ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದಾರೆ. ಹುರ್ಕೊಳ್ಳೋ ಪ್ರೊಸೆಸ್ ಎಲ್ಲನೂ ಲೋ ಫ್ಲೇಮಲ್ಲೇ ಇರಲಿಲ್ಲ ಅಂದರೆ ಬೇಗ ಸೀದೋಗ್ಬಿಡುತ್ತೆ. ಯಾವುದು ಬೇಗ ಹೊತ್ತೋಗುತ್ತೆ ಅನ್ನೋದು ಗೊತ್ತಾಗಲ್ಲ, ಆ ಲೆವೆಲ್ಗೆ ಕೆಟ್ಟೋಗ್ಬಿಡುತ್ತೆ. ಸೊ ಲೋ ಫ್ಲೇಮಲ್ಲೇ ಎಲ್ಲನೂ ಚೆನ್ನಾಗಿ ಎಣ್ಣೆಲಿ ಹುರ್ಕೋಬೇಕು. ಆ್ಯಂಡ್ ಫ್ರೈ ಆದ ತಕ್ಷಣ ಇವಾಗ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ, ಉಪ್ಪು ಕರಗೋ ಥರ. ಆ್ಯಂಡ್ ಅದ್ರ ಜೊತೆಗೆ ಖಾರದ ಪುಡಿನೂ ಹಾಕಿ ಬಾಡಿಸ್ಕೊಂಬಿಡಿ, ಚೆನ್ನಾಗಿ ಕರಗೋಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೋಬೋದು ಟೇಸ್ಟ್ಗೆ. ಖಾರ ತಿನ್ನೋದಾದರೆ ಖಾರ ಹಾಕ್ಕೋಬೋದು, ಖಾರ ಬೇಡ ಸ್ಕಿಪ್ ಮಾಡ್ತೀನಿ ಅಂದರೂ ಓಕೆ, ಬಟ್ ರುಚಿ ಕೊಡುತ್ತೆ ಖಾರ. ಇದು ಮನೆ ಖಾರ, ಮನೇಲೇ ಮಾಡಿರೋ ಖಾರ. ಚೆನ್ನಾಗಿ ಫ್ರೈ ಆಯ್ತು ಅಂತ ಗೊತ್ತಾದ ತಕ್ಷಣ ಪಕ್ಕದಲ್ಲಿ ಅವಲಕ್ಕಿದು ಏನು ಬಾಣಲಿ ಇಟ್ಕೊಂಡಿರ್ತೀವಲ್ಲ, ಸೊ ಅದಕ್ಕೆಲ್ಲನೂ ಟ್ರಾನ್ಸ್ಫರ್ ಮಾಡಬೇಕು. ಸೊ ಇದು ಇವಾಗ ಅವಲಕ್ಕಿಗೆ ಚೆನ್ನಾಗಿ ಕಲಿಸ್ಕೊಂಡು ಹೋಗ್ಬೇಕು ನೀಟಾಗಿ.
ಉರಿ ಮಾಡಬೇಕು.
ಇದಕ್ಕೂ ಉರಿ ಮಾಡ್ತೀಯಾ?
ಹ್ಞೂ, ಕೆಳಗೆ. ಅಂದ್ರೆ ಕುರ್ಕುರು ಹಾಕವು.
ಈಗ ಸುಲ್ದಂಗೆ ಆಕ್ಕವು ಕುರು ಕುರು ಕುರು.
ಹ್ಞೂ.
ಅದಕ್ಕೆ ಮತ್ತೆ ಈ ಬುಟ್ಟಿ ತೊಗೊಂಬಂದಿದ್ದು ನಾನು ಬೆಳೆ.
ಕೈ ಬಿಸಿ.
ಅಷ್ಟೊತ್ತಿಗೆ ತೆಗಿತೀನಿ.
ಈ ಅವಲಕ್ಕಿಗೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಪುಟಾಣಿ ಮತ್ತು ಸಕ್ಕರೆ. ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡು ಲಾಸ್ಟಲ್ಲಿ ಅವಲಕ್ಕಿ ಎಲ್ಲ ಕಲಸಿರ್ತೀವಲ್ಲ, ಲಾಸ್ಟಲ್ಲಿ ಇದನ್ನು ಉದುರಿಸ್ಬೇಕು. ಅಂದರೆ ಮೇಲ್ಗಡೆ ಸ್ಪ್ರಿಂಕಲ್ಸ್ ಥರ ಆ ಥರ ಮಾಡಿಬಿಟ್ಟು ಕಲಿಸ್ಬೇಕು. ಇದೇ ಮೇನಾಗಿ ಟೇಸ್ಟ್ ಕೊಡೋದು ಅವಲಕ್ಕಿಗೆ. ಅವಲಕ್ಕಿ ಆಯಿತು, ಮಂಡಕ್ಕಿ ಆಯಿತು, ಸೇಮ್ ಇದೇ ಪ್ರೊಸೀಜರೇ. ಅವಲಕ್ಕಿ ಹಾಕೋ ಬದಲು ಮಂಡಕ್ಕಿ ಹಾಕಿ ಕಲಿಸ್ಕೊಂಡು ಈ ಥರ ಪೌಡ್ರ್ ಹಾಕಿದ್ರು ಅದು ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಫೈನಲಾಗಿ ಅವಲಕ್ಕಿ ರೆಡಿ ಆಯಿತು. ಸೊ ಇವಾಗ ಬನ್ನಿ ಮಾದಲಿ ಹೇಗೆ ಮಾಡೋದು ಅಂತ ನೋಡೋಣ. ಮಾದಲಿನ ಗೋಧಿ ಹಿಟ್ಟಲ್ಲಿ ಮಾಡ್ತಾರೆ, ಅಂದರೆ ಚಪಾತಿ ಮಾಡಿಬಿಟ್ಟು ಮಾಡೋದು. ಸೊ ಮೊದಲು ಆಲ್ರೆಡಿ ಮಮ್ಮಿ ಗೋಧಿ ಚಪಾತಿ ಹಿಟ್ಟನ್ನ ನಾದ್ಕೊಂಡು ಚೆನ್ನಾಗಿ ಇಟ್ಟಿದ್ರು ನೆನೆಯೋಕ್ಕೆ. ಸೊ ಇವಾಗ ಅದನ್ನು ದಪ್ಪ ದಪ್ಪ ಉಂಡೆ ತೊಗೊಂಡು, ಚಪಾತಿಗೆ ನಾವು ಒಂದು ಉಂಡೆ ತೊಗೊಂಡ್ರೆ ಈ ಮಾದಲಿ ಮಾಡೋಕ್ಕೆ ಎರಡು ಉಂಡೆ ಥರ ಆ ಸೈಜಲ್ಲಿ ತೊಗೊಂಡು ಚಪಾತಿ ಥರ ಲಟ್ಟಿಸ್ಕೋಬೇಕು, ದಪ್ಪ ದಪ್ಪವಾಗಿ ಲಟ್ಟಿಸ್ಕೋಬೇಕು. ಸೊ ಅದನ್ನು ನೆಕ್ಸ್ಟ್ ನಾವು ಹಂಚಿಗೆ ಹಾಕಿ ಬೇಯಿಸ್ಕೋಬೇಕು. ಚಪಾತಿನ ಯಾವ ಥರ ಬೇಯಿಸ್ಕೋತೀವಲ್ಲ ಅದೇ ಥರನೇ ದಪ್ಪವಾಗಿರೋ ಚಪಾತಿನ ಬೇಯಿಸ್ಕೋಬೇಕು ಚೆನ್ನಾಗಿ.
ಅಂತ ಹೇಳು.
ಆ್ಯಕ್ಚುಲಿ ಪದ್ಧತಿ ಪ್ರಕಾರ ಮಾಡ್ಬೇಕಂದ್ರೆ, ಒಂದು ನೀವು ವಿಡಿಯೋ ಪಕ್ಕ ಮಾಡ್ಬೇಕಂತಂದ್ರೆ ಒಂದು ಜರಡಿ ತಗ, ಜರಡಿ ತಗ ಕೊಡ್ತೇನೆ, ತುರ್ಕ ಅಂತ ಕುಂದ್ರು.
<laughs> ಅದು ಹಿಂದಲ್ ಪದ್ಧತಿ ಮಾಡೋದು.
ಏ ಪಚ್ಚ ಆ್ಯಕ್ಚುಲಿ ಇದು ನ್ಯಾಚುರಲ್ ಅದು.
ಇದು ಇಂತಿಂಥ ಉಳ್ಳಿ ಮಾಡೋದು ಇವನ್ನ.
ಸೊ ಅವ್ನು ಹೇಳಿದ್ನಲ್ಲ ಅದೇ ಥರ ಜರಡಿ, ಫಸ್ಟ್ ಜರಡಿ ತೋರಿಸಿದ್ನಲ್ಲ ಅದರಲ್ಲೂ ಮಾಡ್ಬೋದು, ಇಲ್ಲಾಂದರೆ ಡೈರೆಕ್ಟ್ ಮಿಕ್ಸಿಗೆ ಹಾಕ್ಕೋಬೋದು. ಈ ಥರ ಮಿಕ್ಸಿಗೆ ಹಾಕ್ಬಿಟ್ಟು ಪುಡಿ ಮಾಡ್ಕೋಬೇಕು. ಚಪಾತಿನ ಸ್ವಲ್ಪ ಬಿಸಿ ಇದ್ದಾಗಲೇ ಕಟ್ ಮಾಡ್ಕೊಂಡು ಹಾಕ್ಕೋಬೇಕು. ಆವಾಗ ಈ ಥರ ತರಿ ತರಿಯಾಗಿ ಪುಡಿ ಆಗುತ್ತೆ.
ಅಲ್ಲಿ ಹತ್ತಿ ಕಲ್ತು ನೋಡಿ ಬುಟ್ಟಿಗೆ.
ಚಾ ಕುಡಿಯಕ್ಕೆ ಹೋಗಿದ್ವಿ ಅಲ್ಲಿ, ಅವ್ರ ಆಂಟಿ.
ಅಂದ್ರ ಅವರು ಇವು ಸ್ವಲ್ಪ ಹಾಕ್ತೇವೆ, ಇದನ್ನ ಮಾಡಿ ಪುಡಿ ಮಾಡ್ಕೊಂಡು ಗಿರಣಿಗೆ ಒಯ್ತಾರ ಮೊದಲು.
ಗಿಣಿಗದಕ್ಕ.
ಆ ಗಿರಣಿಗೆ ಹಿಂಗೆ ಹಾಕ್ಸ್ಕೊಂಬಂದು ಮನಿ ಬೆಲ್ಲ ಕುಡಿಸ್ಕೊ.
ಗಿಣಿಗದಕ್ಕ. ಏ ಗಿರಣಿಗಲ್ಲ.
ಕೇಳಿಸ್ಕೊಂಡ್ರಲ್ಲ, ಅವ್ರವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದಾರೆ. ಅಂದರೆ ದೊಡ್ಡ ಕ್ವಾಂಟಿಟಿಯಲ್ಲಿ ಮಾಡಬೇಕಂದ್ರೆ ಹೋಗಿ ಗಿರಣಿಲಿ ಹಾಕಿಸ್ಕೋತಾರೆ. ಮನೇಲಿ ನಮಗಷ್ಟೇ ಮಾಡಬೇಕಂದ್ರೆ ಮಿಕ್ಸಿಲಿ ಟ್ರೈ ಮಾಡ್ತಾರೆ. ಇನ್ನು ಅಥೆಂಟಿಕ್ಕಾಗಿ ಮಾಡಬೇಕು ಅಂದರೆ ಜರಡಿಲ ಹಿಂದೆ ಬಗ್ಗಿಸ್ಬಿಟ್ಟು ಅದನ್ನು ಕೈಲೇ ತುರಿತಾರೆ.
ಏನು ನಾವು ಹಿಟ್ಟು ಕಲ್ಸಿದ್ದ.
ಮುರಿ ಬಾ, ಮುರಿ ಬಾ, ಹ್ಞೂ ಮುರಿ ಬಾ, ಮುರಿ ಬಾ.
ಯಾಕೆ?
ಅದು ಮುರಿಯ ಸೈಜ್ ನೋಡಲೆ, ಅಲ್ಲಿ ಸೈಜ್ ನೋಡು, ಅಲ್ಲಿ ಸೈಜ್ ನೋಡು, ಅಷ್ಟು
ಮುರಿದ್ನಲ್ಲ.
ಸಣ್ಣ
ಸೈಜ್ ಆಗ್ಬೇಕವು.
ನೋಡ್ದ.
ಹಾಂ, ಅಲ್ಲಿ ನೋಡಲ್ಲಿ ಸೈಜ, ಅಲ್ಲಿ ಸೈಜ್ ನೋಡಲ್ಲ,
ನಡೀಲ.
ಸಣ್ಣಕ್ಕೆ ಹಾಕ.
ಮಿಕ್ಸಿ ಹಾಳಾಗಲ್ಲ ಇಷ್ಟು ಬಿಸಿದು.
ಸೈಜ್ ನೋಡಲ್ಲಿ.
ಸಣ್ಣ.
ಹಾಂ
ಹ್ಞೂ, ಹಂಗಿದ್ರ ದೌಡ್ ಆಗದ್ ಬೇ.
ಹಾಂ, ಸೈಜ್ ಮುರಿ ಮುರಿ ಬಾ, ಮುರಿಲ್ಲ ಅಂತ ಈಗ ನೋಡ, ಮುರಿಲ್ಲ.
ಹಾಕ್ಬಾ ಈಗ.
ನಾಟಕ.
ಹಾಕ್ಬಾ.
ಏಯ್ ಅಮ್ಮ, ಅಷ್ಟು ದೊಡ್ಡದು ಮಾಡಿದ್ರೆ ಎಲ್ಲಿ ಹತ್ತೋಕತ್ತಾಗ?
ಹಿಟ್ಟಾಗ ಮುದ್ದೆ ಆಗಲ್ಲಲ್ಲ, ಪಡ ಪಡ ಪುಡಿ ಪುಡಿ.
ಆಮೇಲೆ ಎಲ್ಲ ಹದ ಹಾಕ್ತೇವೆ.
ಹಾಕಿ ಹದ.
ಒಣಗ್ಬೇಕದ.
ಎಲ್ಲ ಹಾಕಿದ್ದ.
ಒಣಗ್ಬೇಕು, ಆರ್ಬೇಕದ.
ಬೆಲ್ಲ ಹಿಡಿಯಲ್ಲ, ಹಿಡಿಬಾರ್ದು ಮಮ್ಮಿ, ಈಗ ಆರ್ಬೇಕದು.
ಬೆಲ್ಲ ಹೆಚ್ಚು ಅದ್ರಾಗ ಮಿಕ್ಸಿ ಮಾಡಿ ಹಾಕಿದ್ರ ಹಾಕಿತ್ತು ರಾಜ.
ಮತ್ತೆ?
ಮೊದ್ಲ ಒಂದ್ ಇಷ್ಟ್ ಪುಡಿ ಹಾಕೋಬೇಕ.
ಮತ್ತೆ ಮಿಕ್ಸ್ ಮಾಡ್ಬೇಕ?
ಅಲ್ಲ, ಇದನ್ನ ಒಂದ್ ಪುಡಿ ಬುಡ್ದ ಹಾಕೋಬೇಕ, ಮ್ಯಾ ಬೆಲ್ಲ ಒಂದ್ ಗಿರ್ ಅನ್ಸ್ಬಿಟ್ರ.
ಇವಾಗ ಚೆನ್ನಾಗಿ ಬೆಲ್ಲ ಕಲಿಸ್ತಾ ಇದ್ದಾರೆ. ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಅದೆಲ್ಲ ಒಣಗೋಗ್ಬೇಕು, ಮೀನ್ಸ್ ಅಂದರೆ ಆರೋಗಬೇಕು. ಚೆನ್ನಾಗಿ ಆರೋದ್ಮೇಲೆ ಬೆಲ್ಲ ಕುಡಿಸ್ಕೋಬೋದು. ಇಲ್ಲ ಮಮ್ಮಿ ಹೇಳ್ದಂಗೆ ಫಸ್ಟ್ ಮಿಕ್ಸಿಲಿ ಹಾಕ್ಕೊಂಡು ಫ್ರೈ ಮಾಡ್ಕೊ, ಸಾರಿ, ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋಬೋದು ಬೆಲ್ಲ ಆ್ಯಡ್ ಮಾಡಿ. ಇವಾಗ ಅದಕ್ಕೆ ಪುಟಾಣಿ, ತುರಿದಿರೋ ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸ್, ಮನೇಲಿ ಏನೇನಿರುತ್ತೆ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಪಿಸ್ತಾ ಏನಿರುತ್ತೋ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡೋದಷ್ಟೇ. ಆ್ಯಂಡ್ ಒಂದು ಲವಂಗ, 3-4 ಲವಂಗ ಹಾಕಿದ್ದಾರೆ. ತುಪ್ಪದಲ್ಲಿ ಗಸಗಸೆ ಹುರಿದ್ಬಿಟ್ಟು ಹಾಕೋರು ಹಾಕ್ತಾರೆ, ಚೆನ್ನಾಗಿರುತ್ತೆ ಅಂತ. ಗಸಗಸೆನೂ ಹಾಕ್ಬೋದು, ಆಪ್ಷನಲ್ ಅದು. ಇಲ್ಲಿ ಗಸಗಸೆನೂ ಹಾಕಿದ್ದಾರೆ. ಆ್ಯಂಡ್ ಕೊಬ್ಬರಿನ, ಒಣ ಕೊಬ್ಬರಿ, ಹಸಿದಲ್ಲ, ಒಣ ಕೊಬ್ಬರಿನ ತುರಿದ್ಬಿಟ್ಟು ಹಾಕಿರೋದು. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು. ಆ್ಯಂಡ್ ಲಾಸ್ಟಲ್ಲಿ ಏಲಕ್ಕಿನ ಪುಡಿ ಮಾಡ್ಕೊಂಡು ಹಾಕಬೇಕು. ಅದ್ರ ಜೊತೆ ಸಿಪ್ಪೆನೂ ಹಾಕಿದ್ದಾರೆ. ಫ್ಲೇವರ್ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಇದನ್ನು ಹಾಗೆ ಸ್ವಲ್ಪ 1-2 ಅವರ್ಸ್ ಆದರೂ ಚೆನ್ನಾಗಿ ಹಾಗೆ ಒಣ್ಗಕ್ಕೆ ಬಿಡಬೇಕು. ಅದನ್ನು ಕಲಸಾದ್ಮೇಲೆ ಹಸಿ ಹಸಿ ಇರಬಾರ್ದು, ಸೊ ಡ್ರೈ ಆಗೋಕ್ಕೆ ಬಿಡಬೇಕು. Maadali preparation ಈ ಥರ ಇರುತ್ತೆ. ಆ್ಯಂಡ್ ಇದನ್ನು ಸಂಕ್ರಾಂತಿ ಹಬ್ಬದಲ್ಲಿ ಮೇನಾಗಿ ಪ್ರಸಾದಕ್ಕಂತ ಮಾಡ್ತಾರೆ. ಆ್ಯಂಡ್ ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ನಾನು ಅಟ್ಯಾಚ್ ಮಾಡ್ತೀನಿ ಹೇಗೆ ತಿನ್ನೋದು ಅಂತಲೂ. ಸೊ ನಾನು ಎಷ್ಟೊಂದು ಜನ ಕೇಳಿದ್ರು ಹೇಗೆ ತಿನ್ನೋದು ಅಂತ. ಸೊ ಲಾಸ್ಟಲ್ಲಿ ವಿಡಿಯೋನ ಅಟ್ಯಾಚ್ ಮಾಡಿದ್ದೀನಿ. ಬಿಫೋರ್ that ಅವನು ಬೆಲ್ಲ ಎಲ್ಲ ಹೆರ್ದು ಕೊಡೋದು ವಿಡಿಯೋಸ್ ಆ್ಯಂಡ್ ಹಾಗೆ ಚಿನ್ನಮ್ಮನ ಜೊತೆ ಮಾತಾಡಿರೋದೆಲ್ಲ ನಾನು ವೀಡಿಯೋಸ್ನ ಅಟ್ಯಾಚ್ ಮಾಡಿದ್ದೀನಿ ನೋಡಿ.
ಅವಳೆ.
ತಾನ ತಗೊಂತೀನಿ ತಡಿ. ಇಲ್ಲಿ ಬಾ, ತೋರಿಸ್ತೀನಿ ಬಾ. ಇಲ್ಲಿ ಬಾರೆ. ಆಯ್ತು ಬಿಡ.
ಸುಂದ್ರಿ.
ಸ್ಟಿಕ್ಕರ್ ಯಾರು ಹಚ್ಚಿರೋದು ಚಿನ್ನಮ್ಮ?
ಚಾ ಕೊಟ್ಟು ಬರ್ತಾರವ.
ಚಹಾ ಕೊಟ್ಟು ಬರೋ ಅಜ್ಜಗೆ.
ಅದು ಬೇಡ, ಹಾಲು ಬೇಕಾ?
ಹಾಲು ಕೇಳ ಅಜ್ಜಂಗೆ, ಹಾಲು ಬೇಕು.
ಅದು ಹಾಲು ಬೇಕಾ?
ಕೇಳ ಅಜ್ಜ, ಹಾಲು ಬೇಕು.
ಕಾಫಿ ಹಾಲು ಚಾ ಅಂತ.
ಚಹಾ ಬೇಕಂತ. ಅಜ್ಜ, ಏನು ಬೇಕು?
ಫ್ರಂಟ್ ಚಲೋ ಐತೆ ಒಂದು. ಹಿಡ್ಕಲೆ ಬಾ.
ಜಂಪ್ ಚರಿ.
ಅಪ್ಪಾ. ಕೆಳಗಡೆ.
Hi, hello, welcome back to my YouTube channel ಅನ್ನು. Hi guys,
ಹೋಗ.
ಸೈಕಲ್ ಬಂತು. ಮಾಡಲಿ ಕಂಟಿನ್ಯೂ ಪಾರ್ಟ್ ಇದು ಅಂದರೆ ಹೇಗೆ ತಿನ್ನೋದು ಅಂತ ಇದರಲ್ಲೇ ತೋರಿಸ್ತಾ ಇದ್ದೀನಿ. ವಿಡಿಯೋನ ಆಲ್ರೆಡಿ ನಾವು ಊರಿಗೆ ಬಂದು ಇದರಲ್ಲಿ ಆ್ಯಡ್ ಮಾಡ್ತಾ ಇರೋದು. ಸೊ ನಮ್ಮ ಮನೇಲಿ ಗೊತ್ತಿಲ್ಲ ತಿನ್ನೋದು. ತುಪ್ಪ ಮತ್ತು ಹಾಲು ಮಿಕ್ಸ್ ಮಾಡ್ಕೊಂಡು ತಿನ್ನೋರು ಹಾಲು ಹಾಕ್ಕೊಂಡು ತಿಂತಾರೆ. ಸೊ ಹಾಲು ತುಪ್ಪ, ಸೊ ಮಿಕ್ಸಿಂಗ್ ಟುಗೆದರ್. ಸೊ then ತುಪ್ಪ ಇಷ್ಟ ಆಗೋರು, ಆಗದೆ ಇರೋರು ಹಾಲು ಹಾಕ್ಕೊಂಡು ತಿನ್ನೋದು. ಓಕೆ, ಆ್ಯಂಡ್ ವಿಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ಸಪೋರ್ಟ್ ಮಾಡ್ತಾರೆ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.